ಎಲ್ಲರಿಗೂ ಸಿಂಪಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಯಾವಾಗ್ರಿ ಸರ್ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದು, ಮೆಸೇಜ್ನ ಮಾಡೋದು ಈ ಥರ ಮಾಡ್ತಾ ಇದ್ರಿ. ಹಾಗಾದರೆ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿನ ಯಾವಾಗ ಬಿಡ್ತಿದ್ರಪ್ಪ ಅಂದ್ರೆ ಜೂನ್ ಫಸ್ಟ್ ವೀಕ್ ಒಳಗಡೆ ಬಿಡ್ತಾರ ಅಂತೇಳಿ ನಾನು ಹೇಳಿದೆ ಈಗಾಗಲೇ. ಬಟ್ ಅದನ್ನು ಇನ್ನೂ ಎಕ್ಸ್ಪ್ಯಾಂಡ್ ಮಾಡ್ತಾನೆ. ಕಾರಣ ಏನಪ್ಪ ಅಂದ್ರೆ ಆದರ್ಶ ವಿದ್ಯಾಲಯ ಈ ವೆಬ್ಸೈಟ್ಗೆ ಹೋಗ್ರಿ. ವೆಬ್ಸೈಟ್ಗೆ ಹೋದ ತಕ್ಷಣವೇ ಏನಾಗಿದೆಯಪ್ಪ ಅಂದ್ರೆ ಮೊದಲ ಸುತ್ತಿನ ಪ್ರವೇಶ ಪಟ್ಟಿಯನ್ನು ಈಗಾಗಲೇ ಬಿಟ್ಟಿದ್ರು. ಅದಕ್ಕೆ ಅಡ್ಮಿಷನ್ ಮಾಡೋಕೆ ಕೊನೆಯ ತಾರೀಕು ಯಾವಾಗ ಕೊಟ್ಟಿದ್ರಪ್ಪ ಅಂದ್ರೆ ಇಪ್ಪತ್ತೊಂಬತ್ತು ಮೇ ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ರು. ಅಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳು ಮೊದಲ ಸುತ್ತಿನಲ್ಲಿ ಆಯ್ಕೆ ಆದರೂ ಕೂಡ ಒಂದಿಷ್ಟು ಜನರು ಟಿ ಸಿ ಅದು ಎಲ್ಲ ಏನಾಗಲಿಲ್ಲಪ್ಪ ಅಂದ್ರೆ ಈ ಅಕಾಡೆಮಿಕ್ ಇಯರ್ದು ಒಂದೊಂದು ಸ್ಕೂಲ್ ಒಳಗಡೆ ಔಟ್ ಆಗ್ಲಾರಕ ಅದರ ಸಲುವಾಗಿ ಮೊದಲ ಸುತ್ತಿನ ಪ್ರವೇಶ ದಿನಾಂಕವನ್ನು ಮತ್ತೆ ಏನು ಮಾಡಿದಾನಪ್ಪ ಅಂದ್ರೆ ವಿಸ್ತರಿಸಲಾಗಿದೆ. ಫಸ್ಟ್ ರೌಂಡ್ ಒಳಗಡೆ ಯಾರ್ಯಾರು ಸೆಲೆಕ್ಷನ್ಸ್ ಆಗಿದ್ರಿ ಅವ್ರನ್ನ ಇಲ್ಲಿ ನೋಡ್ರಿ, ನಾಲ್ಕು ಜೂನ್ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇವತ್ತ ಜೂನ್ ಎರಡು, ಇನ್ನೂ ಎರಡು ದಿನಗಳ ಕಾಲ ಮತ್ತೆ ಎಕ್ಸ್ಪ್ಯಾಂಡ್ನ ಮಾಡಿದ್ದಾನೆ. ಅದಕ್ಕೋಸ್ಕರ ಇದು ಇನ್ನೂ ಏನಾಗಿರ್ತಾ ಆಗ್ತಾ ಇಲ್ಲಪ್ಪ ಅಂದರೆ ಒಂದನೇ ಸುತ್ತಿನ ಅಡ್ಮಿಷನ್ಸ್ ಪ್ರೊಸೆಸ್ ಕಂಪ್ಲೀಟ್ ಆದ ತಕ್ಷಣವೇ ಒಂದು ವೀಕ್ ಗ್ಯಾಪ್ ಮಾಡಿದ್ರೆ ಅಂದರೆ ನಾಲ್ಕನೇ ತಾರೀಕಿಗೆ ಇದು ಎಂಡ್ ಆದರೆ ಇನ್ನು ನೆಕ್ಸ್ಟ್ ಅದರ ನೆಕ್ಸ್ಟ್ ವೀಕ್ ಅಂದರೆ ಟೆನ್ ಅಂದರೆ ಟ್ವೆಲ್ಲು ಅಥವಾ thirteen second list may be ಬರುವಂಥ ಚಾನ್ಸಸ್ ಇರ್ತದೆ ಜೂನ್ ಒಳಗಡೆ, ಅಂದರೆ ಸೆಕೆಂಡ್ ವೀಕ್ ಒಳಗಡೆ. ಈಗ ಅಲ್ಲಿವರೆಗೂ ಸೆಕೆಂಡ್ ಲಿಸ್ಟು ಅನೌನ್ಸ್ ಆಗಲ್ಲ. ನೀವೇನು ಮಾಡ್ರಪ್ಪ ಅಂದ್ರೆ ಒಂದು ವೀಕ್ ತನಕ ನೀವು ಯಾವ ಸ್ಕೂಲ್ನಲ್ಲಿ ಇರ್ತಿರ್ತಿರ್ತೋ ಅದೇ ಸ್ಕೂಲಿಗೆ ಏನು ಮಾಡ್ರಪ್ಪ ಅಂದ್ರೆ ಶಾಲೆಗಳಿಗೆ ಹೋಗ್ರಿ, ಅಲ್ಲಿರುವಂಥ ಸಿಲೆಬಸ್ಗಳನ್ನು ಕಲೀರಿ. ಎರಡನೇ ಸುತ್ತಿನ ಅಂಕಪಟ್ಟಿ ಒಳಗಡೆ ಲಿಸ್ಟ್ ಒಳಗಡೆ ಏನಾದರೂ ನಿಮ್ಮ ಹೆಸರು ಬತ್ತಪ್ಪ ಅಂದ್ರೆ ಅವಾಗ ಆ ಶಾಲೆಯಿಂದ ನೀವು ಎಲ್ ಸಿಗಳನ್ನು ಪಡೆದುಕೊಂಡು ಆದರ್ಶ ವಿದ್ಯಾಲಯ ಶಾಲೆಗಳಿಗೆ ಪ್ರವೇಶನ ಪಡೀಬೋದು. ಅದೇ ರೀತಿಯಾಗಿ ಮೊರಾರ್ಜಿ ದೇಸಾಯಿ ಲಿಸ್ಟನ್ನ ಬಿಟ್ಟಿದ್ರು, ಅದರ ಒಳಗಡೆ ಕೂಡ ಸೆಲೆಕ್ಷನ್ಸ್ ಆಗಿದ್ದ ಆಗಿದ್ರಪ್ಪ ಅಂದ್ರೆ ಇಲ್ಲಿ ಸೀಟ್ ಉಳಿದಿದ್ದಪ್ಪ ಅಂದ್ರೆ ಎರಡನೇ ಸುತ್ತಿನಲ್ಲಿ ಆಯ್ಕೆ ಪಟ್ಟಿ ಒಳಗಡೆ ಕೂಡ ತಾವು ಬಂದಿದ್ರಿ ಅಂದರೆ ನಿಮ್ಗೆ ಯಾವ ಸ್ಕೂಲು ಇಂಟ್ರೆಸ್ಟ್ ಇರ್ತದೋ ಆ ಸ್ಕೂಲಿಗೆ ಒಂದು ಕಡೆ ಮಾತ್ರ ಅಡ್ಮಿಷನ್ ಮಾಡಲು ಸಾಧ್ಯ, ಅಲ್ಲೇ ಹೋಗಿ ಅಡ್ಮಿಷನ್ಸ್ನ ಮಾಡಿರಿ. ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಗೊತ್ತಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತೇನಾದರೂ ಡೌಟ್ ಇತ್ತಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಧನ್ಯವಾದ.